ಒಂದು ತಿಂಗಳ ನಂತರ.
ತಾಯಮ್ಮ, ಇನ್ನು ಎಷ್ಟು ದಿವಸ ಅಂತ ಕಾಯ್ಕೊಂಡು ಕೂತ್ಕೊಂಡು ಆ ತೊಡಗಲ್ ನನ್ನ ಮಗನ ಬರೋದಾಗಿದ್ರೆ ಬತ್ತಿತ್ತಿಲ್ವಾ? ಆಲೆ ಹೋಗಿ ವರ್ಷದ ಮೇಲೆ ಎರಡು ತಿಂಗಳಾಗದೆ ಇನ್ನೂ ಪತ್ತೆನೇ ಇಲ್ಲ. ಅವನೇ ಬತ್ತಾನೆ ಬತ್ತಾನೆ ಅಂತ ಕಾಯ್ಕೊಂಡು ಕೂತ್ಕೊಂಡಿಯ ನೀನು, ಮಾಡಕ್ಕೇಮಿಲ್ವಾ ಹೇಳು? ಸುಮ್ಮನೆ ಒಪ್ಕೊಂಡು ಆಗವ್ವ, ಅಣ್ಣ ಮದುವೆ ಆಗೋದು ಬ್ಯಾಡ್ವಾ? ಅವನಿಗೂ ವಯಸ್ಸು ಮೀರೋಯ್ತದೆ. ಹಾಂ, ವಯಸ್ಸು ಮೀರೋದ್ಮೇಲೆ ಎಣ್ಣ ಯಾರು ಕೊಟ್ಟರು ಹೇಳು? ನೀನು ಒಪ್ಕೊ ಮದುವೆ ಆಗ್ಬಿಟ್ರೆ ಆಯ್ಕಿಲ್ವಾ? ಅಲ್ಲಕನಮ್ಮ, ನಾನು ಬೇಡ ಅಂತಿದ್ದಾನ, ಅಣ್ಣಂಗೆ ಮದುವೆ ಮಾಡಿ, ಅದನ್ನ ಮದುವೆ ಮಾಡಿ ಅವನಿಗೆ. ನನ್ನ ಮದುವೆಗೂ ಮದುವೆಗೂ ಅಂತ ಜೀವ ತೆಗ್ದಿರಿ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಹೇಳೋರು ಅರ್ಥ ಆಯ್ತಲ್ಲ ನಿಮಗೆ? ನಾನು ಮದುವೆ ಆಯ್ಕಿಲ್ಲ ನಾನು, ಅವ್ನು ಮಾಡಿ ಅವನಿಗೆ. ಚಾಂಡಲ್ ಮುಡೆಯಿಂದ ಆಯ್ಕಿಲ್ಲ ನನಗೆ, ಯಾಕಂದ್ರೆ ಬುಡ್ಚಿಕ ಮುಡೆಯಿಂದ ಏನಾರು ಮಾಡ್ಕೊಂಡು ಸತ್ತ ಬಿಡ್ಬೇಕು ನಾನು. ಆಗಿ ಹುಡುಗ ನಿಮ್ದಿ ಕತೆ ಅವಳಿಗೆ. ಅಲ್ಲ ಕಣೆ, ಅದಕ್ಕೆ ನಾನು ಮನೇಲಿ ಮದುವೆ ಆದ್ಮೇಲೆ ಅವ್ರಂದ್ರೆ ಯಾರು ಏನು ಕೊಟ್ಟಾರ್ನೆ? ಯಾರು ಕೊಟ್ಟಾರು? ಅದಕ್ಕೆ ನಾನು ಕಿರ್ಕುಳ ಇರ್ತದೆ ಅಂದ್ಬಿಟ್ಟು ಏನು ಕೊಟ್ಟಾರ ನಿನಗೆ ಹೇಳು? ನನ್ನ ಮಗ ಹಂಗೆ ಇರ್ಲ, ನೀನು ಮಾಡಿರೋ ತಪ್ಪಿಗೆ ನೀನು ಕಡೆ ಹಂಗಿಲ್ಲ, ಅವನಿಗೂ ಮದುವೆ ಆಗಂಗಿಲ್ಲ. ಅದಕ್ಕೆ ನಾನು ಮನೇಲಿ ಅವ್ರೆ ಅಂದ್ರೆ ಯಾರು ಏನು ಕೊಡಕ್ಕಿಲ್ಲ ಕಣೆ. ಯಾಕೆ ನಂಗೆ ಹೊಟ್ಟೆ ಉರ್ಸ್ತಾ ತೊಡಗಲಿ ನೀನು? ನಿನ್ನ ನಿನ್ನ ಇರೋ ಬದಲಿಗೆ ಒಂದು ಗುಣ್ಕಲೆ ಎತ್ಬಿಟ್ಟಿದ್ರೆ ಯಾಕಾರ ಉಪಯೋಗ ಆಗೋದಕ್ಕೆ ಹೋಗು ತೊಡಗಲಿ. ನಿನ್ನ ಇರೋದಕ್ಕೆ ಒಂದು ಗುಣ್ಕಲೆ ಎತ್ತಿದ್ರೆ ಉಪಯೋಗ ಆಗೋದು, ನೀನು ಹದ್ದು ಉಪಯೋಗ ಇಲ್ಲ ನೀನು. ಸುಮ್ಮನೆ ಕೂತ್ಕೋ, ನೀನೇ ನಂಗೆ ಮಾತಾಡಿ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರಕ್ಕಾಯ್ಕಿಲ್ವಲ್ಲ ನಿನಗೆ? ಓ, ಇದೊಳೆ ಸರಿ ಆಯ್ತು ಕಲೆ ನಿಂದೊಳೆಯ. ಬಾಯಿ ಮುಚ್ಕೊಂಡು ಕೂತ್ಕಲೆ ಸುಮ್ಮನೆ ನೀನು, ಜಾಸ್ತಿ ಮಾತಾಡಬೇಡ. ನಾನು ಮಾತಾಡ್ತಾ ಇಲ್ವ ನನ್ನ ಜೊತೆ? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಕೂತ್ಕೋಬೇಕು ಬಾಯಿ ಮುಚ್ಕೊಂಡು. ಮತ್ತೆ ಹೆಂಗೆ ಮಾತಾಡ್ತಾಳೆ ನೋಡಿ ಚಿಕ್ಕವ, ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು ಕೋಪ ತಕ್ಕಿ ಚಿಕ್ಕವ ಹೆಂಗೆ ಮಾತಾಡ್ತಾಳಲ್ಲ ಹಿಂಗೆ. ಅಲ್ಲ, ನಾವು ಯಾಕೆ ಬೇಟಾಡ್ತೀವಿ, ಯಾಕೆ ಇದು ಮಾಡ್ತೀವಿ ಅನ್ನೋದು ಅರ್ಥ ಮಾಡ್ಕೊಳ್ದೋದ್ಮೇಲೆ ಇವೆಂತ ಮಕ್ಳುಗಳು ಇವು, ಇವೆಂತ ಮಕ್ಳುಗಳು ಕೆಟ್ಟೋದು ಚಿಕ್ಕವ ಇವು. ನಮ್ಮನ್ನ ಯಾಕೆ ಚಿಕ್ಕವ ಹಿಂಗೆ ಹೊಟ್ಟೆ ಉರ್ಸೋಳು ಹಿಂಗೆ? ಈ ತೊಡಗಲಿ, ಈ ತೊಡಗಲಿಂದ ನೆಮ್ಮದಿರುವಲ್ಲ ಚಿಕ್ಕವ ನನಗೆ. ಈ ತೊಡಗಲಿ ಹುಟ್ಟೋದಕ್ಕೆ ಹುಡ್ದವ್ರು ಆಗೋದು. ಒಪ್ಕೊಂಡಳ ಇಲ್ವೋ ಕೇಳ್ಬಿಡು ಚಿಕ್ಕವ. ಇರೋದೇ ಬೇಡ, ಮನೆ ಜನ್ಮ ಇದ್ದೇನಾಗಬೇಕಾಗಿತ್ತು, ಈ ಜನ್ಮನೇ ಇರೋದು ಬೇಡ. ಕೇಳು ಇದ್ದಾಳ ಹೆಂಗೆ ಅಂತ. ಆ ಒಪ್ಕೊಂಡಳ ಇಲ್ಲ ಒಪ್ಕೊಳಕ್ಕಿಲ್ವೋ ಆದಳ ಇಲ್ವೋ ಅಂತ ಕೇಳ್ಬಿಡತ್ತಾಗೆ. ನಾವೇ ಹಿಂಸೆ ಮಾಡಿ ಮಾಡಿ ಸಾಕಾಯ್ತದೆ. ಅಲ್ಲ, ಅಚ್ಚುಕಟ್ಟಾಗಿರೋ ಬಂದವ್ರೆ ಬೇಕಾದಂಗದೆ ಒಪ್ಕೊಂಡು ಆಗ್ಬಿಟ್ಟು ರಾಣಿ ಹೆಂಗಿರ್ಬೋದು. ಒಪ್ಕ ಒಪ್ಕಂದ್ರೆ ಹೇಳಿದ ಮಾತೆ ಕೇಳ್ತಾ ಇಲ್ಲ ನೋಡು, ಎಷ್ಟು ಮಟ್ಕ ಆಡ್ತಾಳೆ ಅಂದ್ಬಿಟ್ಟು. ಎಷ್ಟು ಮಟ್ಕ ಆಡ್ತಾಳೆ ನೋಡಿ ಚಿಕ್ಕವ, ಹೇಳಿದ ಮಾತೆ ಕೇಳ್ತಾ ಇದ್ದಾಳೆ ನೋಡು. ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇಲ್ವಾ? ಏನ್ ಹಂಗೆ ಮಾತಾಡಿಯೇ ನೀನು? ಓಲೆ ಕಾರ್ದಿ ವಾಲ್ತಕ್ಕೆ ನಿನ್ ಗಂಡ ಹೋಯ್ತಾರೆ ಇರ್ತಕೊಂಡು ಕೊಟ್ಬಿಟ್ಟು ಬರಲೇ ಹೋಗಿ. ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇಲ್ವಾ? ಓ ಆಡ್ತಾಳೆ ಇಲ್ಲಿ, ಹೋಗೋಗು. ಮಕ್ಕಳನ್ನ ಯಾವ ಥರದಲ್ಲಿ ಮಾತಾಡ್ಸ್ಬೇಕು ಅನ್ನೋದೇ ಗೊತ್ತಾಗಕ್ಕಿಲ್ಲ. ಹೇಳೋ ರೀತಿಲಿ ಹೇಳಿದ್ರೆ ಒಪ್ಕೊತಾವಪ್ಪ ಮಕ್ಳುಗಳು, ಒಪ್ಕೊಳ್ದಾನೆ ಇದ್ದದ. ಅದಕ್ಕೆ ಗೊತ್ತಿಲ್ವಂಗಾರೆ ನಮ್ಮ ಅಣ್ಣನ ಮದುವೆ ಮಾಡಬೇಕು ಅಂತ ಅವಳಿಗೆ ಆಸೆ ಇರಕ್ಕಿಲ್ವಾ? ಮಾತಾಡ್ತೀಯಲ್ಲ ನೀನು, ಅದೇನು ಹೇಳ್ಬೇಕು ನಾನು ಹೇಳ್ತೀನಿ, ನೀನು ಹೋಗು ಬಾಯಿ ಮುಚ್ಕೊಂಡು ನೀನು ಹೋಗಿ ನೋಡೋಗು ನಿನ್ನ ಬಂಗ್ವ. ನೋಡ್ ಚಿಕ್ಕವ, ಹೇಳ್ಬಿಡ್ತೀನಿ ಕೇಳ್ಕೊ, ನೀನು ಹೊಟ್ಟೆಲಿ ಹುಟ್ಟಿಲ್ಲ ಅಂದ್ರೆ ನಿನ್ನ ನಿನ್ನ ನನ್ನ ಮೌನಿಗಿಂತ ಹೆಚ್ಚು ಅನ್ಕೊಂಡಿವ್ನಿ. ನಿನ್ ಕುಟ್ ನಾ ಸುಳ್ಳು ಹೇಳಕ್ಕಿಲ್ಲ. ಇವಳು ಮದುವೆಗೆ ಒಪ್ಕೊಂಡಿಲ್ಲ ಅಂದ್ರೆ ನಾನು ಹಣ ನೋಡ್ಬೇಕಾಯ್ತದೆ ಮಾತ್ರ ಇವಳು, ಅದಂತೂ ಗ್ಯಾರಂಟಿ ಕಣ್ಚಿಕವ. ನನ್ನ ಮಗನ ಮದುವೆ ಮಾಡ್ಬಿಡ್ತಾನೆ ನಾನು. ಅವ್ನು ನೋಡಿದ್ರೆ ಮದುವೆ ಮಾಡಕ್ಕಿಲ್ಲ ಮದುವೆ ಮಾಡಕ್ಕಿಲ್ಲ ಅಂತ ಹೇಳ್ಕೊಂತ ತಿರ್ತಾ ಕುಂತವನೆ. ಇವಳು ಮಾಡಿರೋ ಗನಂದಾರಿ ಕೆಲಸ ನನ್ನ ಮಗ ಮಾಡ್ಬಿಟ್ಟಿದ್ರೆ ಏನು ಮಾಡ್ಬೇಕಾಗಿತ್ತು? ನನ್ನ ಮಗ ಆರ್ಕ್ ಹೋದನಲ್ಲ, ಮೂರ್ಖ ಬಂದನಲ್ಲ ಅಂತವ್ನು ನಾನು ಮದುವೆ ಮಾಡ್ಬೇಡ್ದ, ನಮ್ಮ ವಂಶ ಬೆಳಿಬೇಡ್ದ, ಇವನು ಇವಳು ಹಿಂಗೆ ಆಡ್ತಾಳಲ್ಲ ಇವಳು. ಆಯಿತು ಸುಮ್ಮನಿರವ್ವ, ಆಯಿತು ಸುಮ್ಮನಿರು, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ಸರಿ ಕಂದ್ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಿ ಕತೆ. ಆಯಿತು, ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇಲ್ವಾ? ಹೋಗೋದೇ ನೋಡೋಗ ಹೋಗಿ. ಆಯಿತು ಕಣ್ ಚಿಕ್ಕವ, ನಿನಗೆ ಬಿಡ್ತೀನಿ, ನೀನೇ ಮಾತಾಡು. ಒಪ್ಕೊಂಡಳ ಇಲ್ವಾ, ಆದಳ ಇಲ್ವಾ ಅಂತ ಕೇಳ್ಬಿಟ್ಟು ನನ್ಗೆ ಹೇಳ್ ಚಿಕ್ಕವ ನೀನು. ಈ ತೊಡಗಲಿ ಕೊಟ್ಟು ನಂಗೆ ಹೊಡ್ದಾಡಕ್ಕೆ ಹಾಕಿಲ್ಲ ಕತೆ, ಅದೇನು ಮಾಡ್ಕೊಂಡು ಮಾಡ್ಕೊಳ್ಳಿ, ನಮ್ಗೆ ಹಾಕಿಲ್ಲ ಕಣೆ ಇವ್ರು ಕುಟೆ ಅಲ್ಲವ. ಯಾವ ಮುಂಡೆ ಸತ್ತಳು ಇವ್ರು ಕುಟೆ, ಯಾವ ಮುಂಡೆ ಸತ್ತಳು ಚಿಕ್ಕವ, ಹಿಂಗೆ ಹೊಟ್ಟೆ ಉರಿಸ್ತಾವಲ್ಲ ಇವು. ನಿಮ್ದಾಗಿರ್ಬೇಡ್ದ ಚಿಕ್ಕವ, ನಾವು ನಿಮ್ದಾಗಿರ್ಬೇಡ್ದ. ನಮ್ಮನ್ನ ಈ ಥರ ಗೋಳಿದ್ರೆ, ಮನ್ಸ ಈ ಥರ ಗೋಳಿದ್ರೆ ಯಾರು ತಡ್ದಾರು ಚಿಕ್ಕವ, ಯಾರು ತಡ ತಡ್ದಾರು ಹೇಳು. ಆಯಿತು ಸುಮ್ಮನಿರ್ಲೇ, ಆಯಿತು ಸುಮ್ಮನಿರು. ಏನಾರು ಹೆಂಗೆ ಅಡಿಗೆ ನೀನು ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋ. ಆಡ್ಬಾರ್ದು ಅವತಾರ ಆಡುವೆ ನೀನು. ನಾನು ಹೇಳ್ತೀನಿ ಏನಿಲ್ವ ನಿನಗೆ, ಹೋಗು ಬಾಯಿ ಮುಚ್ಕೊಂಡು ಹೇಳ್ಬಿಟ್ಟು ಒಪ್ಸು ಚಿಕ್ಕವ ನೀನು, ಹೇಳ್ಬಿಟ್ಟು ಒಪ್ಸು. ಆಯಿತು ಆಯಿತು, ಮಾತಾಡ್ತೀನಿ ನನ್ನ ಮಗಳು ಕೂಟೆ, ನೀನು ಹೋಗು. ನೀನು ಮಕ್ಳು ಕೂಟೆ ಹೆಂಗೆ ಮಾತಾಡಿ ಒಪ್ಸ್ಬೇಕು ಅನ್ನೋದು ಗೊತ್ತಾಗಕ್ಕಿಲ್ಲ ನಿನಗೆ. ಸರಿ ಆಯಿತು, ಅದೇನು ಮಾತಾಡ್ಬಿಟ್ಟು ಒಪ್ಸಿ ಒಪ್ಸು ಚಿಕ್ಕವ ನೀನೇ. ನೋಡವ್ವ ನೋಡು ಪಪ್ಪ, ನನ್ನ ಮಗಳು ನಿನಗೋಸ್ಕರ ಎಷ್ಟೊಂದು ಬಟ್ಟಾಡಳು ಅಲ್ಲ ಕಣವ್ವ. ಅವ್ವ ಯಾಕೆ ಹಿಂಗೆ ಬಟ್ಟಾಡಳು ಅನ್ನೋದನ್ನ ನೀನು ಅರ್ಥನೇ ಮಾಡ್ಕೊಳ್ಳಲ್ಲ ಮಗಳೇ. ಕಷ್ಟ ಸುಖವ ಅರ್ಥ ಮಾಡ್ಕೋಬೇಕಲ್ವವ್ವ. ನೀನು ಬುದ್ಧಿವಂತೆ, ಏನು ದಡ್ಡಿಯಾ ಹೇಳು? ಅಣ್ಣ ಮದುವೆ ಆಗೋದು ನಿನ್ಗೆ ಇಷ್ಟ ಇಲ್ವಾ? ಚೆನ್ನಾಗಿರ್ಬೇಕು ನಮ್ಮ ಅಣ್ಣ ಅನ್ನೋದು ನನಗೆ ಆಸೆ ಇರಕ್ಕಿಲ್ವಾ ಹೇಳ್ತಿಲ್ಲಮ್ಮ? ಚೆನ್ನಾಗಿರ್ಬೇಕು ನಮ್ಮ ಅಣ್ಣ, ನಮ್ಮ ವಂಶ ಬೆಳಿಬೇಕು ಅನ್ನೋದು ನನಗೂ ಆಸೆ. ಒಪ್ಕವ್ವ ನೋಡ್ತಾಯಿ, ಅದಕ್ಕೆ ಇರೋ ಮನೆಗೆ ಆ ಸುಲಭವಾಗಿ ಹೆಣ್ಗಳು ಕೂಡ ಒಪ್ಪಕ್ಕಿಲ್ಲ ಕಣವ್ವ. ನಾಳೆ ದಿವಸಕ್ಕೆ ನಮ್ಮ ಮಕ್ಳಿಗೆ ನೆಮ್ಮದಿ ಕೊಟ್ಟರೋ ಇಲ್ವೋ ಅನ್ನೋದು ಭಯ ಬಂದ್ಬಿಡ್ತದೆ. ಅದಕ್ಕೆ ಹೆಣ್ಣೋರು ಯಾವುದೇ ಕಾರಣಕ್ಕೂ ಕೊಡೋಕ್ಕೆ ಒಪ್ಪಕ್ಕಿಲ್ಲ ಕಣವ್ವ ಹೆಣ್ಣ. ನಿನ್ನಿಂದ ಪಾಪ ಅವನು ಹಂಗೆ ಇರ್ಲವ್ವ ಹೇಳು. ಇದಕ್ಕೆಲ್ಲ ಪರಿಹಾರ ನಾನು ಇರಬೇಡ್ದು, ನಾನು ನಾನು ಸತ್ತೋಗ್ಬಿಡ್ಬೇಕು. ನಾನು ಸತ್ತೋದ್ರೆ ಸರಿ ಆಯ್ತದೆ. ನನ್ನ ಮಗಿನ ಕಳ್ಕೊಂಡೆ, ನನ್ನ ಮದುವೆ ಆಗೋನ್ ಕಳ್ಕೊಂಡು ನಾನು ಇಲ್ದಾರೆ ಏನು ನಮ್ಮ, ನಾನು ಇಲ್ದಾರೆ ಏನು ಹೇಳು? ಹಂಗಂದ್ರೆ ಆದದವ್ವ, ಹಂಗಂದ್ರೆ ಆದದ ಹೇಳು. ಅದೆಲ್ಲ ಬೇಡ ಕಣವ್ವ, ಅವೆಲ್ಲ ಬೇಡ. ನೋಡು, ಮನ್ಸನ್ ಜನ್ಮ ಒಂದೇ ಸತಿ ಬರೋದು, ಅದನ್ನ ಕಳ್ಕೊಳಕ್ಕೆ ಹೋಗ್ಬೇಡ್ದು ಕಣ್ಮಗ, ಕಳ್ಕೊಳಕ್ಕೆ ಹೋಗ್ಬೇಡ್ದು. ನನ್ನ ಮಾತು ಕೇಳು, ಒಪ್ಕೊ, ಅಚ್ಚುಕಟ್ಟಾಗಿರ್ಬೋದು. ಒಪ್ಕೊಂಡಿಯಾ? ಏನೋ ನಿಮ್ಮಿಷ್ಟ ಹೆಂಗೆ ಬರ್ತದಂಗೆ ಮಾಡಿ. ಸರಿ ಕಣ್ಕಂದ, ಸರಿ ಬಿಡು. ಹ್ಞೂ, ಇಷ್ಟೊಂದಲ್ಲ ಬಹು ಸಂತೋಷ ಆಯಿತು ಕಣವ. ಮಕ್ಕಳು ಹಿಂಗೆ ಹೇಳಿದ ಮತ್ತೆ ಕೇಳಬೇಕು. ಭಾಳ ಸಂತೋಷ ಆಯಿತು, ಭಾಳ ಸಂತೋಷ ಆಯಿತು. ಆಯಿತು, ಈ ವಿಷಯವ ನಿಮ್ಮ ಅವ್ವನಿಗೆ ಹೇಳ್ಬಿಟ್ಟು ಬರ್ತೀನಿ ನಾನು ಹೊಲ್ತಕ್ಕೆ ಹೋಗಿ, ಆಯಿತಾ? ಹ್ಞೂ ಆಯಿತು.
ನಾಗಿ
ಎಲ್ಲೋಗಿದೆ ನೀನು, ಎಲ್ಲೋಗಿದೆ? ಅಯ್ಯೋ, ನಾನು ಬಿಟ್ಬಿಟ್ಟು ಎಲ್ಲೂ ಹೋಗಿದೆ ನೀನು?
ನೋಡು, ನನ್ನ ಸೋಮ್ಸ್ಬಿಡು ನೀನು, ನನ್ನ ಸೋಮ್ಸ್ಬಿಡು. ನಾನು ಹೇಳಿ ಟೈಮ್ ಬರೋಕ್ಕಾಗಲಿಲ್ಲ.
ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ನನ್ನ ಜೀವನದಲ್ಲಿ ನೀನು ಹೋದ್ಮೇಲೆ ನಡಿಬಾರ್ದು ಘಟನೆಗಳೆಲ್ಲ ನಡೆದೋದು.
ಏನಾಯ್ತು ನಾಗಿ, ಏನಾಯಿತು? ಹಾಂ, ನನ್ನ ಮಗ ಹೊಂಟೋಯ್ತಾ, ನನ್ನ ಮಗ ಹೊಂಟೋಯ್ತಾ?
ನಿನ್ನ ಹಚ್ಕೊಂಡು ನಿನಗೆ ನನ್ನ ದೇಹ ಒಪ್ಸಿದ್ಕೆ ಸರಿಯಾಗಿ ಮಾಡಿದೆ. ನನ್ನ ಸಾಯ ಗಂಟ್ಲು ಮರೆಯೋಕ್ಕಾಗ್ದದಂತ ಶಿಕ್ಷೆ ಕೊಟ್ಬಿಟ್ಟೆ ನೀನು.
ನಿನ್ನಂಥ ಪಾಪಿ ನಾನು ಯಾವತ್ತೂ ಸಂಸಕ್ಕಿಲ್ಲ.
ನೋಡು, ಸಂಸ್ಬಿಡು ನದ್ಗಿ, ಸಂಸ್ಬಿಡು. ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ. ದೂರದ ಬೆಟ್ಟ ನುಣಿಗೆ ನನಗೆ ಬೆಂಗ್ಳೂರಿಗೆ ಹೋದರೆ ಸಂಪಾದನೆ ಮಾಡ್ಬೋದು ಅಂತ ನಾನು ಹೋದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅಲ್ಲಿ ಸಂಪಾದನೆ ಮಾಡೋದು ಹೊಟ್ಟೆ ಬಟ್ಟೆಗೂ ಆಯ್ಕಿಲ್ಲ ಅಂತ. ಆದಷ್ಟು ನಾನು ಭಾಳ ಪ್ರಯತ್ನ ಪಟ್ಟೆ, ಕೊನೆಗೂ ಆಗ್ನೇ ಇಲ್ಲ ನನಗೆ, ಆಗ್ನೇ ಇಲ್ಲ. ಯಾವ ಸಂಪಾದನೆನೂ ಆಗಲಿಲ್ಲ, ಏನೂ ಇಲ್ಲ. ಇಟ್ಟು ಬಟ್ಟೆಗೆ ಆಗಲಿಲ್ಲ. ಅದಕ್ಕೆ ಇಲ್ಲಿರೋ ಬದಲು ಊರು ಯಾರು ಹೋಗೋದು ಅನ್ಕ ಬಂದೆ. ನಿಮ್ಮ ಅವ್ವನಿಗೆ ಹಾಕಿ ಸಾರತ್ತಲ್ಲಿ ನಾನು ಸೋತ್ಬಿಟ್ಟೆ. ನಾಗಿ, ನನ್ನ ಮಾತು ಕೇಳು. ನನ್ನಂಥ ಬಡವನ ಮದುವೆ ಆದರೆ ನೀನು ನೆಮ್ಮದಿಗಿರೋಕೆ ಆಯ್ಕಿಲ್ಲ. ನೋಡು, ನೀನು ಹೆಂಗಾರು ಮಾಡಿ ನಿಮ್ಮ ಅವ್ವ ಒಪ್ತಾರೆ ಮದುವೆ ಆಗಿ ನೆಮ್ಮದಿಯಾಗಿದ್ಬಿಡು.
ಅಲ್ಲ, ಎಂತೆ ಮಾತು ಅಂತ ಅಡಿಯ ನೀನು? ಒಂದ್ಸಲ ನೀನು ಕೊಟ್ಬಿಟ್ಟು, ಸರ್ವಸ್ವನ ನೀನು ಕೊಟ್ಬಿಟ್ಟು, ಈಗ ಇನ್ನೊಬ್ಬನ ಕೈಲಿ ನಾನು ತಾಲಿ ಕಟ್ಸ್ಕೊಂಡು ಒಂದು ಕಡೆ ನನಗೆ ನಾನು ಮೋಸ ಮಾಡ್ಕೊಂಡಂಗೆ, ಇನ್ನೊಂದು ಕಡೆ ನಿನಗೆ ಮೋಸ ಮಾಡ್ದಂಗೆ, ಇನ್ನೊಂದು ಕಡೆ ಕಟ್ಕೊಂಡು ನಂಗೆ ಮೋಸ ಮಾಡ್ದಂಗೆ, ಮೂರು ಥರದಲ್ಲೂ ಚಿತ್ರಹಿಂಸೆ ಅನ್ಭವಿಸು ಅಂತ ಹೇಳಿಯ ನೀನು. ಅದಕ್ಕಿಂತ ಸಾಯದೇ ಮೇಲು.
ನೋಡು, ಸಾಯ್ತೀನಿ ಸಾಯ್ತೀನಿ ಅಂತ ಮಾತ್ರ ಅನ್ಬೇಡ ನೀನು. ಏನು ಮಾಡೋಣ ಹೇಳು.
ನಡಿ, ಹೊಂಟೋಗದ ಹೊಂಟೋಗದ ನಡಿ. ನೀನು ಯಾವ ಸಿರಿ ಸಂಪತ್ತಿನ ನೋಡ್ಕೊಳ್ದಾರು ಸಿಕ್ಕಿಲ್ಲ, ನನಗೊಂಚೂರು ಪ್ರೀತಿ ಕೊಡು ಅಷ್ಟೇ ಸಾಕು. ಎಲ್ಲಾರು ದೂರ ದೂರ ಹೊಂಟೋಗಿ ಜೀವನ ಮಾಡ್ಕೊಂಡಿದ್ದು ಬಿಡದ, ಬಾ ಹೋಗದ.
ಆಯಿತು ಬಿಡು. ನೀನು ಇಷ್ಟು ಬರೋಕೆ ಇಷ್ಟಪಟ್ಟ ಮೇಲೆ ನಾನು ನಾನು ಕರ್ಕೊ ಹೋಗಿ ರಾಣಿ ಹಂಗೆ ಇರ್ಸ್ಕೊತೀನಿ. ಬರ್ತನದಲ್ಲಿದ್ರು ಪ್ರೀತಿಗೆ ಯಾವುದೇ ಥರದಲ್ಲಿ ಕೊರತೆ ಇರೋಕ್ಕಿಲ್ಲ, ಆಯಿತಾ? ಯಾವುದೇ ಥರದಲ್ಲಿ ಕೊರತೆ ಇರೋಕ್ಕಿಲ್ಲ. ನೋಡು, ರಾತ್ರಿಗೆ ಹನ್ನೆರಡು ಗಂಟೆ ರಾತ್ರಿಗೆ ನಾನು ಬರ್ತೀನಿ. ಹೆಂಗಾರು ಮಾಡಿ ಇವರೆಲ್ಲ ಮನೆಗಿರ್ತಾರಲ್ಲ, ಎದ್ದು ಬಂದ್ಬಿಡು ನೀನು. ಹಾಂ, ಹೊಂಟೋಗದ.
ಹ್ಞೂ ಸರಿ ಆಯಿತು, ಹಾಗೆ ಮಾಡದ.
ಬಂದ್ಬಿಟ್ಟು ಕೋಳಿ ಕೂಗಂಗೆ ಕೂಗ್ತೀನಿ ಎರಡು ಸತಿ, ಅರ್ಥ ಮಾಡ್ಕೊಂಡು ಬಂದ್ಬಿಡು. ಯಾವ್ದಾರು ಊರಿಗೆ ದೂರ ದೂರ ಹೊಂಟೋಗಿ ಅಲ್ಲೇ ಇಟ್ಕೊಳಕ್ಕಾಯ್ತದೆ.
ಸರಿ ಆಯಿತು
ನಾಳೆಗೆ ನನಗೂ ನಿನಗೂ ಮದುವೆ. ಹಾಂ, ತಾಲಿ ಕಟ್ಬಿಡ್ತೀನಿ ನಿನಗೆ.
ಆಯಿತು, ಅಷ್ಟು ಮಾಡು. ಅಷ್ಟು ಮಾಡಿದ್ರೆ ನನ್ನ ಮನ್ಸಿಗೆ ಸಮಾಧಾನ ಆಗೋದು. ನಾನು ಮದುವೆ ಆಗಲಿಲ್ಲ ಅಂದ್ರೆ ನನ್ನ ನಿಜಕ್ಕೂ ನೆಮ್ಮದಿ ಸಿಗೋಕ್ಕಿಲ್ಲ.
ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು, ಒಳ್ಳೇದಾಯ್ತದೆ. ನಾನು ಇರೋ ಗಂಟೆ ನಿನ್ನ ಕೈ ಬಿಡೋಕ್ಕಿಲ್ಲ, ಆಯಿತಾ?
ಸರಿ ಆಯಿತು, ರಾತ್ರಿ ಹನ್ನೆರಡು ಗಂಟೆಗೆ ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಸರಿ ಆಯಿತು, ಬರೋಣ.
ಹ್ಞೂ ಆಯಿತು, ಹೋಗು. ಅಮ್ಮ ಏನವ್ವ, ಏನು ಇಷ್ಟೊಂದು ಖುಷಿಯಾಗಿದೆಯಲ್ಲ? ಅಮ್ಮ ಹೊಲ್ತಕ್ಕೆ ಹೋಯ್ತೀರಿ ಅಂದ್ಬಿಟ್ಟು ಬಂದಿದ್ದೆ. ಅಯ್ಯೋ ಹೋಗದ ಅನ್ಕೊಂಡು ಹೋದ್ನ ಅರ್ಧ ದಾರಿಗೆ ಅಲ್ಲೇ ನಿಮ್ಮ ಅವ್ವ ಸಿಕ್ಕಿದ್ಲು. ಇನ್ನು ಹೊಲ್ತಕ್ಕೆ ಹೋಗಿತ್ತಿಲ್ವಲ್ಲ, ಇವತ್ತೇನು ಹೊಲ್ತಕ್ಕೆ ಕೆಲ್ಸ ಇಲ್ಲಕ್ಕಂತ ಹೋಗ್ ಚಿಕ್ಕವ, ಅವಳು ಹಬ್ಳ ಇರ್ತಾಳೆ ಅಂದ್ಬಿಟ್ಟು ಕಳ್ಸಿದ್ಲು ಕಣವ. ಏನು ಈ ಟಾಟಿ ಈ ಪಾಟಿ ಖುಷಿಯಾಗಿದೆಯಲ್ಲ? ಹಾಂ ಏನಿಲ್ಲ ಕಣವ, ಏನೂ ಇಲ್ಲ, ಅದೇ ಮದುವೆ ಮಾಡ್ತೀನಿ ಅಂದಲ್ಲ, ನಾಳೆ ಗಂಡವ್ರು ಬರ್ತಾರೆ ಅಂದ್ರಲ್ಲ, ಅದಕ್ಕೆ ಖುಷಿ ಆಯಿತು. ಹಂಗ ಮಗಳೇ, ಹಂಗೆ ಖುಷಿಯಾಗಿರ್ಬೇಕು ಕಣವ, ಹಂಗೆ ಖುಷಿಯಾಗಿರ್ಬೇಕು. ಬಂದವರು ನೋಡ್ಬಿಟ್ಟು ಚಕ್ಕುನು ಒಪ್ಕೋಬೇಕು, ಆಯಿತಾ? ಹ್ಞೂ ಸರಿ ಕಣಮ್ಮ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.